ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ತತ್ಸಮ ಮತ್ತು ತದ್ಭವ ಭಾಗ ಎರಡು. ತತ್ಸಮ ಮತ್ತು ತದ್ಭವದ ಮೇಲೆ ನಾನು ಮಾಡ್ತಿರೋ ಎರಡನೇ ವಿಡಿಯೋ ಇದ್ದು, ಅಲ್ಪ ಸ್ವಲ್ಪ ವ್ಯತ್ಯಾಸ ಹೊಂದಿರುವ ಸಂಸ್ಕೃತ ಮತ್ತು ಕನ್ನಡ ಶಬ್ದಗಳು. ತತ್ಸಮ ತದ್ಭವ: ರಮ ರಮೆ, ಊಹಾ ಊಹೆ, ವಾಣಿ ವಾಣಿ. ಇಲ್ಲಿ ದೀರ್ಘ ಬಂದಿದೆ, ಇಲ್ಲಿ ತದ್ಭವದಲ್ಲಿ ದೀರ್ಘ ಬಂದಿಲ್ಲ. ಧಾತೃ ದಾತಾರ, ಬಾಲ ತತ್ಸಮ ಬಾಲೆ ತದ್ಭವ, ಮಾಲಾ ತತ್ಸಮ ಮಾಲೆ ತದ್ಭವ. ಹಾಗೆ ನೇತ್ರ ನೇತಾರ, ಕರುಣ ಕರುಣೆ, ವಧ ವಧ ಅಥವಾ ವಧ ತದ್ಭವದಲ್ಲಿ ವಧೆ, ಸೀತಾ ತತ್ಸಮ ಸೀತೆ ತದ್ಭವ, ಶಾಖ ಶಾಖೆ, ಭಗವತಿ ಭಗವತಿ, ವರ್ಣನ ವರ್ಣನೆ, ಯಾತ್ರಾ ಯಾತ್ರೆ, ನದಿ ನದಿ, ದಯಾ ದಯೆ, ಪ್ರಶ್ನ ಪ್ರಶ್ನೆ, ಸಂಸ್ಥಾ ಸಂಸ್ಥೆ, ಮುದ್ರಾ ಮುದ್ರೆ, ಮಾತೃ ಮಾತೆ. ನೇತ್ರ ನೇತಾರ ಇದೊಂದು ಶಬ್ದ ಎರಡು ಸಲ ಬರೆದಿದ್ದೀನಿ, ಸಾರಿ. ಲೀಲಾ ಲೀಲೆ, ಗೌರಿ ಗೌರಿ, ಅಭಿಲಾಷ ಅಭಿಲಾಷೆ, ವೇಳ ವೇಳೆ, ಮಾತ್ರ ಮಾತ್ರೆ, ಅಕ್ಷತಾ ಅಕ್ಷತೆ, ವಿದುಷಿ ವಿದುಷಿ, ಶಶಿ ಸಸಿ, ಕಂಟಿಕಾ ಕಂಟಿಕೆ, ನಿಧಾನ ನಿಧಾನ, ದ್ಯೂತ ಜೂಜು, ಭಾಷಾ ಭಾಸೆ, ಶೂಲ ಸೂಲ, ಘಂಟಾ ಗಂಟೆ, ಸ್ತಂಭ ಕಂಬ, ವೈಶಾಖ ಬೇಸಗೆ, ವಿಷಮ ಬೆಸ, ಯತ್ನ ಜತನ, ಗೂಕ ಗೂಗೆ. ರಗಟ ರಗಳೆ, ಧನ ದನ, ಛಂದ ಚಂದ. ಇಲ್ಲಿ ದೊಡ್ಡ ಛ ಬಂದಿದೆ, ತದ್ಭವದಲ್ಲಿ ಸಣ್ಣ ಛ ಬಂದಿದೆ. ಹರ್ಷ ಹರುಷ ಹರುಸ, ಯವನಿಕ ಜವನಿಕೆ, ಚೂರ್ಣ ತತ್ಸಮ ತದ್ಭವ ಸುಣ್ಣ, ತಟ ತತ್ಸಮ ದಡ ತದ್ಭವ, ಅಟವಿ ಅಡವಿ, ವಿನಾಯಕ ಬೆನಕ, ಹಂಸ ಅಂಚೆ, ಗ್ರಂಥಿ ಗಂಟು, ವರ್ಧಕಿ ತತ್ಸಮ ಬಡಗಿ ತದ್ಭವ, ಕುಟಾರ ಕೊಡಲಿ, ನಿಯಮ ನೇಮ, ದೇವಕುಲ ದೇಗುಲ, ಪಡೆ ಹಡೆ, ಪಣೆ ಹಣೆ, ಪಾಲು ಹಾಲು, ಪಿಡಿ ಹಿಡಿ, ಕಪಿಲ ತತ್ಸಮ ಕವಿಲೆ ತದ್ಭವ, ಕಟಕ ಕಡಗ. ವಾಲ ತತ್ಸಮ ಬಾಲ ತದ್ಭವ, ವಿಸ್ತಾರ ಬಿತ್ತರ, ವರ್ತಿ ಬತ್ತಿ, ಪ್ರತಿಪದ ಪಾಡ್ಯ, ಕರ್ತರಿ ತತ್ಸಮ ಕತ್ತರಿ ತದ್ಭವ, ಕಾಚ ತತ್ಸಮ ಕಾಜು ತದ್ಭವ. ಹಾಗೆ ಜಕಟ ಜಗಳ, ಭಕ್ತ ಬಕುತ, ಪರಶು ಪರಸು, ರಾಶಿ ರಾಸಿ, ಮಲ್ಲಿಕಾ ಮಲ್ಲಿಗೆ, ಸ್ಪರ್ಶ ಪರುಸ, ಕುಕ್ಕುಟ ಕೋಳಿ, ಅವಿಶ್ರಾಂತ ಅಸರಂತ, ಚತುರ್ಥಿ ಚವತಿ, ಪ್ರಗ್ರಹ ಹಗ್ಗ, ಭಕ್ತ ಬಕುತಿ, ಯುಕ್ತಿ ಯುಕುತಿ, ಪ್ರಾಣ ಹರಣ, ಚತುರ ಚದುರ, ಮುಕ್ತಿ ಮುಕುತಿ, ಓರ್ವ ಒಬ್ಬ, ಆರ್ಯ ಅಜ್ಜ. ಇವಿಷ್ಟು ಎಂಬತ್ತೈದು ಉದಾಹರಣೆಗಳು ತತ್ಸಮ ಮತ್ತು ತದ್ಭವಗಳಿಗೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.